Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ ಫ್ರೆಂಡ್ಸ್? ನಾನು ಸೂಪರ್ ಡೂಪರ್ ಆಗಿದ್ದೀನಿ. ಬೆಳಗ್ಗೆ ಬೆಳಗ್ಗೆನೆ ಖುಷಿಯಾಗಿ ರೆಡಿ ಆಗ್ಬಿಟ್ಟು ಒಂದು ಕಡೆ ಆಲೂಗಡ್ಡೆ ಬೇಯಿಸ್ತಾ ಇದ್ದೀನಿ. ಎರಡು ಆಲೂಗಡ್ಡೆನ ಅರ್ಧ ಅರ್ಧ ಕಟ್ ಮಾಡಿ ಒಂದು ಕಡೆ ಬಿಸಿನೀರು ಕಾಯಿಸ್ತಾ ಇದ್ದೀನಿ. ಇವತ್ತು ನಮ್ಮನೇಲಿ ದೋಸೆ ದೋಸೆ ಒಂದು ಪ್ಲೇಟ್ ಪಾರ್ಸಲ್. ದೋಸೆಗೆ ಬೆಸ್ಟ್ ಕಾಂಬಿನೇಷನ್ ಅಂದರೆ ಆಲೂಗಡ್ಡೆ ಪಲ್ಯ ಇರಲೇಬೇಕು ಫ್ರೆಂಡ್ಸ್. ಶಿವ ಲೈಫಲ್ಲಿ ಆಲೂಗಡ್ಡೆ ತಿನ್ನಲ್ಲ ಫ್ರೆಂಡ್ಸ್. ತಿನ್ನೋದಂದ್ರೆ
ಹಾಕಪ್ಪ.
ಯಾಕಪ್ಪಿ ನಾನು ಮಾಡೋ ಊಟ ಚೆನ್ನಾಗಿಲ್ಲ, ಹೋಟ್ಲಲ್ಲಿ ತಂದಿದ್ಯಾ? ಹೋಟ್ಲ್ ಊಟ ತಿಂದು ತುಂಬ ದಿನ ಆಯಿತು.
ನೀನು ಬೇರೆ ನಾನು ಬೇರೆ.
ಯಾಕೆ ಈ ನಿರ್ಧಾರ ತಗೊಂಡೆ? ಎಂಟೆ ಮಾಡೋ ಊಟ ಚೆನ್ನಾಗಿಲ್ಲ ಅಂತ ಹೋಟ್ಲಲ್ಲಿ ತಂದ?
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ದೋಸೆ ಮಾಡ್ತಾ ಇದ್ದೀನಪ್ಪಿ.
ದೋಸೆ ಬೇಡ ನಮಗೆ.
ಇದು ಆಕ್ಚುಲಿ ಚೆನ್ನಾಗಿರೋದು.
ನನ್ನ ಗಂಡ ಹಂಗೆ ಫ್ರೆಂಡ್ಸ್, ಆಗಾಗ ಈ ಥರ ಕಠಿಣವಾದ ನಿರ್ಧಾರ ತಗೋತಾ ಇರ್ತೈತೆ. ಅದು ಸ್ಪೆಷಲ್ ಮಾಡ್ದಾಗೆ ತರ್ತೀಯಾ? ಯಾವ ಥರ ಅಂತ ಇಂಥ ಅಡುಗೆ ಮಾಡ್ದಾಗ ತರಲ್ಲ. ಹಾಯ್ ಟಾಮ್ಸ್, ಗುಡ್ ಮಾರ್ನಿಂಗ್.
ಹಾಯ್, ಶುಭೋದಯ.
ಯಾ ಇವ್ನಿಗೆ ಯಾವತ್ತೂ ಬೆಡ್ ಮಾರ್ನಿಂಗ್ಗೆ ಮಲ್ಲಿಗೆ ಇರ್ತಾನೆ.
ನೀನು ಮಲ್ಕೋ ಬೇಡ ಅಂತ ಯಾರು ಹೇಳಿದ್ರು?
ಇದು ನಮ್ಮ ಬಿಸಿ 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 ನೀರು ಫ್ರೆಂಡ್ಸ್, ಬೆಳಗ್ಗೆ ಬೆಳಗ್ಗೆ ಕುಡಿಯೋಕ್ಕೆ. ಫ್ರೆಂಡ್ಸ್, ನನಗೆ ಕೆಮ್ಮು ಜಾಸ್ತಿ ಐತಲ್ಲ, ಅದಕ್ಕೆ ನೀವು ಏನೇನು ಟಿಪ್ ಕೊಡ್ತಾ ಇದ್ದೀರಾ ಎಲ್ಲ ಟ್ರೈ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಆದರೆ ಅವತ್ತು ವೀಳ್ಯದೆಲೆ ತಿನ್ನೋದು, ಈರುಳ್ಳಿ ತಿನ್ನೋದು, ಬೆಳ್ಳುಳ್ಳಿ ತಿನ್ನೋದು, ಯಪ್ಪ ಉಪ್ಪು ಖಾರ ಒಂದು ಬಿಟ್ಟಿದ್ದೀನಿ. ಹಾಂ, ಉಪ್ಪು ತಿಂತಾ ಇದ್ದೀನಿ, ಉಪ್ಪು ತಿಂದರೂ ಕಮ್ಮಿ ಆಗ್ತೈತೆ ಅಂದ್ಬಿಟ್ಟು ತುಳಸಿ ಎಲೆನೂ ತಿಂತಾ ಇದ್ದೀನಿ. ಅದಕ್ಕೆ ಇವತ್ತು ನಿನ್ನೆ ನಮ್ಮ ಸಬ್ಸ್ಕ್ರೈಬರ್ ಫ್ರೆಂಡ್ ಹೇಳಿದ್ರು, ಇಲ್ಲಿ ಕೂದಲು ಟಕ್ ಅಂತ ಇತ್ತು ಫ್ರೆಂಡ್ಸ್ ಬೆಳಗ್ಗೆ ಬೆಳಗ್ಗೆ ನೀರು ಮುಟ್ಟಕ್ಕೆ ಮುಂಚೆ. ನನಗಿದು ಲೈಫಲ್ಲಿ ಯಾವತ್ತೂ ಕೇಳಿಲ್ಲ ಮಾಡಿಲ್ಲ. ಶಿವ ಹೇಳ್ತು, ಹ್ಞೂ ನಮ್ಮೂರ ಕಡೆ ಹಂಗೆ ಮಾಡ್ತಾರೆ ಹಳ್ಳಿ ಕಡೆ ಎಲ್ಲ ಅಂತ. ಆಮೇಲೆ ಸರಿ ನನಗೂ ಎತ್ತು ಟಕ್ ಅಂತ ಸೌಂಡ್ ಬಂತು.
ವಾವ್.
ಆಮೇಲೆ ನೋಡೋಣ ಕೆಮ್ಮು ವಾಸಿ ಆಗ್ತೈತೋ ಇಲ್ಲ. ಈ ಮುಖದ ಎಕ್ಸ್ಪ್ರೆಷನು ಎಂಟೆ ಮರೋ ಅಡುಗೆ ಚೆನ್ನಾಗಿಲ್ಲ ಅಂತ ಐತೆ. ಯಾಕಪ್ಪಿ ತಂದೆ?
ಏನೋ ಆಸೆ ಆಯಿತು.
ಆಸೆ ಆದ್ರೆ ದೋಸೆ ಮಾಡಿಸ್ಕೊಂಡು ತಿನ್ಬೇಕಿತ್ತು ನನ್ನ ಕೈಲಿ. ಅಪ್ಪಿ, ನಾನು ಕೆಮ್ಮು ಬಂದಾಗ ಇಷ್ಟೊಂದು ವಡೆ ತಂದು ತಿಂತಾ ಇದೆಯಲ್ಲಪ್ಪಿ.
ಹೇಳ್ತಾ ಇದ್ದೀನಿ.
ನನಗೂನುನಾ ಕೆಮ್ಮು ಹೆಚ್ಚಾದ್ರೆ
ಕೆಮ್ಮೆ ಮರ್ತ್ಬಿಟ್ಟೆ ನಾನು.
ಮರ್ತ್ಬಿಟ್ಟ? ನನ್ನೇ ಮರ್ತ್ಬಿಡು ಹೋಗ್ಲಿ.
ಸರಿ ಬಿಡು, ಆಯ್ತು ಬಿಡು.
ಒಂದೊಂದು ವಡೆ ಮೇಲೂ ನಿನ್ನ ಹೆಸರೇ ಆಯ್ತಲ್ಲಪ್ಪಿ. ದೃಷ್ಟಿ ಹೋಗ್ಲಿ ಅಂತನಾ? ಸಪ್ಪೆ ಅನ್ನ ತಿನ್ನಂಗೈತೆ. ನೆನ್ನೆ 2 ಕೆಜಿ ಟೊಮೊಟೊ ತಂದಿದ್ದೆ, ನಾನೇ ಮಾಡ್ಕೊಡ್ತಿದ್ದೆ ಟೊಮೊಟೊ ಭತ್ತ. ಈ ಥರ ಎಕ್ಸ್ಪ್ರೆಷನ್ಗಳು ನೋಡೋದಕ್ಕಿಂತ ಸುಮ್ಮನೆ ಅಡುಗೆ ಮನೆಗೆ ಹೋಗೋದೇ ಬೆಸ್ಟ್ ಫ್ರೆಂಡ್ಸ್. ಇಂಥ ಟೈಮಲ್ಲೇ ಮನ್ಸು ಗಟ್ಟಿ ಮಾಡ್ಕೋಬೇಕು ಫ್ರೆಂಡ್ಸ್. ತಿನ್ನಲಿ ತಿನ್ನಲಿ ಪರವಾಗಿಲ್ಲ, ತಿಂದು ಗಂಡ ಚೆನ್ನಾಗಿರಲಿ. ಉಬ್ಬಿ ಬಂದೈತೆ ಫ್ರೆಂಡ್ಸ್ ನೆನ್ನೆ ದೋಸೆ ಹಿಟ್ಟು. ಇದಕ್ಕೆ ಉಪ್ಪಾಕಿ ಇಷ್ಟು ಬೇಡ, ಸೈಡಿಗೆ ಸ್ವಲ್ಪ ಎತ್ತಿಕೋಬೇಕು. ದೋಸೆ ಹಿಟ್ಟನ್ನು ಸ್ವಲ್ಪ ಸೈಡ್ಗೆ ತೆಗೆದುಕೊಳ್ಳಬೇಕು.
ಇದನ್ನು ಪ್ಯಾಕ್ ಮಾಡಿ ಫ್ರಿಜ್ಜಲ್ಲಿ ಇಟ್ಕೋಬೇಕು. ಹೊಟ್ಟೆ ಹಸ್ದಾಗ ಮಾಡ್ಕೊಂಡು ತಿಂತಾ ಇರಬೇಕು. ಹೆಸ್ರು ಕಾಳುನು ಹಾಕಿ ನೆನೆಸಿ ರುಬ್ಬಿದ್ನಲ್ಲ ಫ್ರೆಂಡ್ಸ್, ಒಂದು ಸ್ವಲ್ಪ ಸ್ಮೆಲ್ಲು ಹೆಸ್ರು ಕಾಳು ಹಸಿ ಐತೆ, ಬೇಯಿಸಿದ್ರೆ ಸರ್ ಹೋಗ್ತೀನಿ, ಅಷ್ಟೊಂದು ಸ್ಮೆಲ್ ಬರಲ್ಲ. ಒಳ್ಳೇದು ಆರೋಗ್ಯಕ್ಕೆ ಫ್ರೆಂಡ್ಸ್. ಅದಕ್ಕೆ ಮಧ್ಯೆ ಮಧ್ಯೆ ದೋಸೆ ಹಿಟ್ಟಲ್ಲಿ ಹೆಸ್ರು ಕಾಳು ಏನು ಕಾಳುಗಳು ಇರ್ತಾವೆ ಅವೆಲ್ಲ ಹಾಕೋಬೇಕು. ಹುರುಳಿಕಾಳು ಹಾಕಿದ್ರೆ ಚೆನ್ನಾಗಿರಲ್ಲ ಅನ್ಕೋತೀನಿ, ಅವರೆಕಾಳು ಹಾಕಿದ್ರು ಚೆನ್ನಾಗಿರಲ್ಲ ಅನ್ಕೋತೀನಿ. ಹೆಸ್ರು ಕಾಳು ಒಂದೇ ಮ್ಯಾಚ್ ಆಗೋದು ಅನ್ಕೋತೀನಿ. ಹೆಸ್ರು ಕಾಳು ದೋಸೆನೂ ಮಾಡ್ತೀವಲ್ಲ ಫ್ರೆಂಡ್ಸ್ ನಾನು. ಹೆಸ್ರು ಕಾಳು ಒಂದು ಗ್ಲಾಸಷ್ಟು ತಗೊಂಡ್ರೆ ಒಂದು ಅರ್ಧ ಗ್ಲಾಸಷ್ಟು ಅಕ್ಕಿನ ನೈಟ್ ನೆನೆಸ್ಬಿಟ್ಟು ಬೆಳಗ್ಗೆ ರುಬ್ಬಿ ಹಂಗೆ ದೋಸೆ ಮಾಡ್ಕೊಂಡು ತಿನ್ಬೋದು. ಅದು ದೋಸೆ ಥರ ಸಖತ್ತಾಗಿರ್ತೈತೆ ಅದು ಕೆಂಪು ಚಟ್ನಿ ಜೊತೆ. ದೋಸೆ ಬಟರ್ ರೆಡಿ ಫ್ರೆಂಡ್ಸ್. ಆಲೂಗಡ್ಡೆ ಬೇಯಿಸ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತು ಫುಲ್ ಡೇ ಏನೆಲ್ಲ ಆಗುತ್ತೆ ಅದೆಲ್ಲ ಶೇರ್ ಮಾಡ್ಕೊಳ್ತೀನಿ. ಹೊಸದಾಗಿ ಯಾರೆಲ್ಲ ವೀಡಿಯೋ ನೋಡ್ತೀರಾ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಯಾರಂತ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಹಿಂದಿನ ವೀಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಡೈಲಿ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾರೆ ಎಲ್ಲರಿಗೂ thank you so much friends. ನಿಮ್ಮ ಸಪೋರ್ಟಿಂಗೇ ಇರಲಿ ಫ್ರೆಂಡ್ಸ್. ಆಲೂಗಡ್ಡೆನ ಬೇಯಿಸ್ಕೊಂಡು ನಾವು ಸಿಪ್ಪೆ ಸುಲ್ಕೊಳ್ಳೋಕೆ ನಾವು ಒಂದು ಸ್ವಲ್ಪ ಬಿಸಿಯಾಗಿರ್ತೀವಿ, ನಮಗೆ ಸಿಪ್ಪೆ ಸುಲಿಯೋಷ್ಟು ಟೈಮ್ ಇಲ್ಲ, ಬೇಗ ಆಗಬೇಕು ಅಂದರೆ ಫ್ರೆಂಡ್ಸ್ ಈ ಟಿಪ್ನ ನಾನು ಅವತ್ತು ಟ್ರೈ ಮಾಡಿದ್ದಲ್ಲ, ಇದ್ರ ಹೆಸರು ಜಾಲ್ರ ಜಾಲ್ರ ಅಂತ ಹೆಸರಿಟ್ಟಿದ್ದೀನಿ. ಇದನ್ನು ಹಿಂಗೆ ಪ್ರೆಸ್ ಮಾಡೋದಷ್ಟೇ ಫ್ರೆಂಡ್ಸ್, ಇಟ್ಟು ಸಾಕಾದ ವರ್ಕ್ ಆಯಿತು. ಈ ಥರ ಸಿಪ್ಪೆನ ಸೈಡಿಗೆ ತಗೊಳ್ಳೋದು. ಸೊ ಸಿಂಪಲ್ ಅಲ್ಲ. ತುಂಬ ಜನ ಹೆಣ್ಮಕ್ಳು ಟಿಫನ್ಗೆ ದೋಸೆ ಮಾಡ್ತಾ ಇರ್ತೀರಲ್ಲ ಫ್ರೆಂಡ್ಸ್, ವಾರಕ್ಕೊಂದ್ಸಲ ಎರಡು ಸಲ. ಮಕ್ಕಳಿಗೆ ಬೇಗ ಬೇಗ ಟಿಫನ್ ಮಾಡ್ಕೊಡ್ಬೇಕು, ಗಂಡನಿಗೆ. ಅವಾಗ ಟೈಮ್ ಇರಲ್ಲ ನಮಗೆ. ಅವಾಗಿಂಥ ಟಿಪ್ನ ನಾವು ಯೂಸ್ ಮಾಡ್ಕೋಬೇಕಾಗ್ತಿದೆ ಫ್ರೆಂಡ್ಸ್. ಒಂದೇ ಸೆಕೆಂಡು ಹಿಂಗೆ ಇಟ್ಕೊಂಡು ಹಿಂಗೆ ಪ್ರೆಸ್ ಮಾಡಿದ್ರೆ ಆಯಿತು. ಸಿಪ್ಪೆ ಸುಲ್ದಿ ನಾವು ಸಪ್ರೇಟಾಗಿ ಕಟ್ ಮಾಡ್ಕೋತೀವಿ ಆಲೂಗಡ್ಡೆನ. ಎರಡು ಕೆಲಸ ಒಂದೇ ಥರ 2 ನಿಮಿಷದಲ್ಲಿ.
ದೋಸೆ ಜೊತೆಗೆ ಚಟ್ನಿ ಒಂದಿದ್ರೂ ಸಾಕು, ನಾನು ಅಡ್ಜಸ್ಟ್ ಮಾಡ್ಕೊಬಿಡ್ತೀನಿ. ಶಿವನೂ ಅಷ್ಟೇ ಅಡ್ಜಸ್ಟ್ ಮಾಡ್ಕೊಂಡು ತಿಂತೈತೆ. ಯಾಕೆ ಆಲೂಗಡ್ಡೆ ಪಲ್ಯನೂ ಮಾಡ್ತೀನಿ ಅಂದರೆ, ತಿಂಗಳಿಗೊಂದ್ಸಲನೋ ಇಲ್ಲ 2 ತಿಂಗಳಿಗೊಂದ್ಸಲನೋ ದೋಸೆ ಮಾಡ್ತೀನಲ್ಲ, ಅದಕ್ಕೆ ಸ್ಪೆಷಲ್ಲಾಗಿ ಮಾಡ್ಕೊಂಡು ತಿನ್ನೋಣ ಅಂತ ಅಂದ್ಬಿಟ್ಟು ಇಷ್ಟೆಲ್ಲ ಪ್ರಿಪ್ರೇಷನು. ಈ ಅಡುಗೆ ಮಧ್ಯದಲ್ಲಿ ಆಗಾಗ ಒಂದೊಂದು ಒಳ್ಳೊಳ್ಳೆ ಡ್ಯಾನ್ಸ್ ಸ್ಟೆಪ್ಗಳು ಬರ್ತವೆ ಫ್ರೆಂಡ್ಸ್, ಅಡ್ಜಸ್ಟ್ ಮಾಡ್ಕೊಬಿಡ್ರಿ. ಮನೇಲಿ ಒಬ್ಬಳೇ ಇದ್ದಾಗ, ಶಿವ ಇದ್ದಾಗೂ ಡ್ಯಾನ್ಸ್ ಸ್ಟೆಪ್ಗಳು ಆಚೆ ಬರ್ತವೆ. ನಾನು ಒಳಗಡೆ ಒಬ್ಬರು ಕೋರಿಯೋಗ್ರಾಫರ್ ಸಹ ಅವರೇ ಫ್ರೆಂಡ್ಸ್ ಆಚೆ ಬರ್ತಾರೆ. ಅವಾಗ ಶಿವ ಕಬ್ಬಣ ಹಿಡ್ಕೊ ಅಂತ ಹೇಳ್ತೈತೆ. ಅವಾಗ ನನ್ನಲ್ಲಿರೋ ಡ್ಯಾನ್ಸರ್ ಫ್ರಮ್ ಕೋರಿಯೋಗ್ರಾಫರ್ ಹಂಗೆ ಒಳಗಡೆ ಹೋಗ್ಬಿಡ್ತಾರೆ, ಆಚೆ ಬರ್ದೀರಾ, ಏನು ಮಾಡೋಕ್ಕಾಗಲ್ಲ. ಹೆಂಗೆ ಫ್ರೆಂಡ್ಸ್, ಪಕ್ಕದಲ್ಲಿ ಯಾರು ಹೆಣ್ಮಕ್ಳು ಕುಣಿತಾ ಇದ್ರೆ ಗಂಡಸ್ರು ಇಂಟ್ರೆಸ್ಟಿಂಗಾಗಿ ನೋಡ್ತಾರೆ. ಹೆಂಡ್ತಿರೇನಾರ ಕುಣಿಯೋಕೆ ಸ್ಟಾರ್ಟ್ ಮಾಡಿಬಿಟ್ರೆ ಹಂಗೇನೆ ಅವ್ರಿಗೆ ಈ ಥರ ಕಾಮೆಂಟ್ಗಳು ಬರ್ತಾ ಇರ್ತೈತೆ. ಆಲೂಗಡ್ಡೆ ಪಲ್ಯಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು ಪ್ರತಿಯೊಂದು ತೊಳಿತೀನಿ ಫ್ರೆಂಡ್ಸ್. ಮೊದಲು ತಲೆಕೆಟ್ಟೊಳಗೆ ಬೆಳ್ಳುಳ್ಳಿ ಸಹ ತೊಳಿತಾ ಇದ್ದೆ. ನಮ್ಮ ಫ್ರೆಂಡ್ಸು ಬೈದು ಬೈದು ಬಿಡಿಸೋರೆ, ಬೆಳ್ಳುಳ್ಳಿ ತೊಳೆದ್ರೆ ಫ್ಲೇವರ್ ಹೋಗ್ತೈತೆ, ಅಡುಗೆ ಟೇಸ್ಟ್ ಬರಲ್ಲ ಅಂತ ಅಂದ್ಬಿಟ್ಟು. ಅದು ತುಂಬ ಕ್ಲೀನು ಅಂತಲ್ಲ ಫ್ರೆಂಡ್ಸ್, ಇವಾಗ ನೋಡ್ತಿರ್ತೀವಲ್ಲ ಅದೇನೇನೋ ಮದ್ದು ಅವು ಇವು ಹಾಕಿ ಬೆಳೀತಾರೆ, ಅವೆಲ್ಲ ಮೇಲ್ಗಡೆನೇ ಇರ್ತವೆ ಅಂದ್ಬಿಟ್ಟು ಇಷ್ಟೆಲ್ಲ ಕ್ಲೀನ್ ಮಾಡೋದಷ್ಟೇ. ನಾನೇನು ಅಷ್ಟೊಂದು ಕ್ಲೀನು ಅಂತ ಹೇಳೋಕ್ಕಾಗಲ್ಲ. ಅಷ್ಟೊಂದು ಕ್ಲೀನ್ ಇದ್ದಿದ್ರೆ ನಾನು ರೋಡ್ ಸೈಡ್ ಪಾನಿಪುರಿನೇ ತಿನ್ನೋಕ್ಕಾಗ್ತಾ ಇರಲಿಲ್ಲ. ಯಾಕಂದರೆ ನೋಡ್ತಿರ್ತೀವಲ್ಲ ಪಾನಿಪುರಿನ ಯಾವ್ಯಾವ ವೆರೈಟಿಯಾಗಿ ಮಾಡಿರ್ತಾರೆ ಅಂತ ಅಂದ್ಬಿಟ್ಟು. ಹಾಗೆ ಚಟ್ನಿಗೂ ರೆಡಿ ಮಾಡಿಕೊಂಡೆ.
ಮೊದಲು ನಾನು ಆಲೂಗಡ್ಡೆ ಫ್ರೈ ಮಾಡ್ಕೊಬಿಡ್ತೀನಿ. ಸಿಂಪಲ್ ಫ್ರೆಂಡ್ಸ್, ಆಲೂಗಡ್ಡೆ ಫ್ರೈಗೆ ಅದಲ್ಲೇ ಕಡಲೆಬೇಳೆ ಉದ್ದಿನ ಕಾಳು ಹಾಕ್ಕೊಳ್ತೀನಿ, ಅದೇ ಸ್ಪೆಷಲ್ಲು. ತಿನ್ನಬೇಕಾದ್ರೆ ಕಟುಮ್ ಕಟುಮ್ ಅಂತ ತಿನ್ನೋಕ್ಕೆ ಚೆನ್ನಾಗಿರ್ತೈತೆ ಅಂತ ಅಂದ್ಬಿಟ್ಟು. ಆಮೇಲೆ ಸಾಸಿವೆ ಹಾಕ್ಕೊಂಡಿದ್ದ ತಕ್ಷಣ ಫುಲ್ಲು ಕಲರ್ ಚೇಂಜ್ ಆಗಿಬಿಡ್ತೈತೆ ಕಾಳುಗಳು. ತಕ್ಷಣ ತಕ್ಷಣನೇ ಕರಿಬೇವು, ಹಸಿಮೆಣ್ಸಿನ್ಕಾಯಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಬಿಡ್ಬೇಕು. ಹಸಿಮೆಣ್ಸಿನ್ಕಾಯಿನ ಎಣ್ಣೆಲಿ ಜಾಸ್ತಿ ಫ್ರೈ ಮಾಡಿದ್ರೆ ಖಾರ ಬರಲ್ಲ ಫ್ರೆಂಡ್ಸ್. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಹಸಿಮೆಣ್ಸಿನ್ಕಾಯಿ ತಿಂದರೂ ಖಾರ ಇರಲ್ಲ, ಆ ಥರ ಇರ್ತೈತೆ. ಆಮೇಲೆ ಈರುಳ್ಳಿನೂ ಫ್ರೈ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಈಗಲೇ ಹಾಕ್ಕೊಬಿಡ್ತೀನಿ. ಆಲೂಗಡ್ಡೆ ಬೇಯಿಸ್ಬೇಕಾದ್ರೆ ಹಾಕ್ಕೊಂಡಿಲ್ಲ ನಾನು ಉಪ್ಪು, ಅದಕ್ಕೆ ಆಲೂಗಡ್ಡೆಗೂ ಸೇರಷ್ಟು ಈಗಲೇ ಹಾಕ್ಕೊಬಿಟ್ಟಿದ್ದೀನಿ. ಆಮೇಲೆ ಬೇಯಿಸಿ ಸಿಪ್ಪೆ ಸುಲ್ತಿಟ್ಕೊಂಡಿರೋ ಆಲೂಗಡ್ಡೆ ಹಾಕ್ಕೊಂಡು ಅರಿಶಿನ ಒಂದು ಅರ್ಧ ಸ್ಪೂನ್ ಹಾಕ್ಕೊಳ್ಳೇಬೇಕು. ಪಲ್ಯ ಕಲರ್ಫುಲ್ ಆಗಿದ್ದರೆ ಇನ್ನೊಂದೆರಡು ತುತ್ತು ಜಾಸ್ತಿ ತಿನ್ಬೋದು ದೋಸೆನ ಅಂತ ಅಂದ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದಷ್ಟೇ ಒಂದೆರಡು ನಿಮಿಷ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಮುಗ್ದೇ ಹೋಯ್ತು ಪಲ್ಯ. ಇದನ್ನು ಹಂಗೆ ಕಡಲೆ ಹಿಟ್ಟನ್ನು ಕಲಿಸ್ಕೊಂಡು ಉಂಡೆ ಮಾಡಿ ಅಜ್ಜಿ ಬಿಟ್ಬಿಟ್ಟು ಅಂದರೆ ಹಂಗೆ ಆಲೂಗಡ್ಡೆ ಬೋಂಡನ ಆಗೋಗ್ತೈತೆ. ಓಕೆ ಫ್ರೆಂಡ್ಸ್, ಈಗ ಜಾರ್ಗೆ ತೆಂಗಿನಕಾಯಿ ಕಟ್ ಮಾಡ್ಕೊಂಡಿದ್ದೆ ಊರುಗಡ್ಲೆ, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವು, ಉಪ್ಪು ಇವಿಷ್ಟು ಹಾಕಿ ರುಬ್ಕೊಳ್ತಾ ಇದ್ದೀನಿ. ಹಸಿ ಚಟ್ನಿ ಇದು.
ಚೋಟು, ಮಕ್ಕಳ ಕಳ್ಳರು ಬಂದವ್ರೆ, ಆಚೆ ಹೋಗ್ಬೇಡ.
ಅವ್ರ ಮಗುನ ಅವ್ರು ನೋಡಕ್ ಬಂದ್ರೆ ಯಾಕೋ ಟಾಮು ಚಪಾತಿ?
ಹೌದು, ನಮ್ಮಮ್ಮ ತಂದಿರೋದು.
ಇಲ್ಲಿ ಫ್ರೆಂಡ್ಸ್, ಅವ್ರ ಮಗುಗೆ ಚಪಾತಿ ತಂದು ಕೊಟ್ಬಿಟ್ಟು ಹೋಗ್ತೈತೆ.
ಚೋಟು, ಯಾರಿಗೂ ಚಪಾತಿ ಕೊಡ್ಬೇಡ.
ಏನಿ ಪ್ರೀತಿ ವಾತ್ಸಲ್ಯ, ಎರಡು ಕಣ್ಣಲ್ಲಿ ನೋಡಕ್ಕಾಗ್ತಿಲ್ಲ.
ನೋಡ್ಬೇಡ, ನನ್ನ ಮಗನ ದೃಷ್ಟಿ ಆಗುತ್ತೆ.
ನಿಮ್ಮ ಮಗುಗೆ ನಾವೇನು ಊಟ ಹಾಕಲ್ಲ ಅನ್ಕೊಂಡಿದ್ಯಾ ಏನು?
ಯಾವತ್ತಾದ್ರೂ ಚಪಾತಿ ಮಾಡಕ್ಕಿದ್ಯಾ?
ಇಲ್ಲಿ ಫ್ರೆಂಡ್ಸ್, ಚಪಾತಿ ತಂದಿಟ್ಬಿಟ್ಟು ಹೋಗೈತೆ.
ಮೈದಾ ಚಪಾತಿನ ಗೋಧಿ ಚಪಾತಿನ ಇದು? ಟೇಸ್ಟ್ ನೋಡ್ತೀನಿ.
ಅಯ್ಯ ಟಾಮು, ಟಾಮು
Bye bye, tata, good bye, Gaya.
ಕೊಟ್ಟು ಬಿಡೋದು.
ಟೇಸ್ಟ್ ನೋಡಿ ವಾಪಸ್ ಕೊಡ್ತೀನಿ.
ಟಾಮು
ಚಿಕ್ಕ ಮಕ್ಕಳು ಚಪಾತಿ ತಿನ್ಬಾರ್ದು, ಆರೋಗ್ಯಕ್ಕೆ ಒಳ್ಳೇದಲ್ಲ. ನಾನೇ ತಿನ್ಬಿಟ್ಟು ಬರ್ತೀನಿ. ನನ್ ಮಗನ್ಗೆ ಅಂತ ಚಪಾತಿ ತಂದ್ರೆ ಇವನ್ ತಿಂತಿದಾನಲ್ಲ.
ಇವನೆಷ್ಟು ಬರ್ಗೆಟ್ಟವನೆ ಊಟಕ್ಕೆ ಅಂತ. ಟಾಮು, ಓ ಓರಿಯೋ,
ಹಾಯ್, ಏನದು ಚಪಾತಿ ಗೋಳು?
ಎಷ್ಟು ದಿನ ಆಯ್ತು ನೀನ್ ನೋಡಿ?
ನಾನು ನಿನ್ನ ನೋಡಿ ತುಂಬಾ ದಿನ ಆಗಿತ್ತು, ಅದಕ್ಕೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಮಲಗಿದ್ದೆ.
ಎಲ್ಲೋಗಿದ್ದೆ ಇಷ್ಟು ದಿನ? ಒಂದು ತಿಂಗಳಾಗಿತ್ತು ಫ್ರೆಂಡ್ಸ್ ಇವನ್ನ ನೋಡಿ, ಎಲ್ಲೋಗಿದ್ನೋ ಗೊತ್ತಿಲ್ಲ.
ಇದೇ ಏರಿಯಾದಲ್ಲಿ ಇದ್ದು ಇದ್ದು ಬೋರ್ ಆಗಿತ್ತು, ಒಂದ್ ತಿಂಗಳು ಟ್ರಿಪ್ ಹೋಗ್ಬಿಟ್ಟು ಬಂದೆ.
ಬೇಬಿ, ಇವನಿಗೆ ಪಾಪ ಕಣ್ಣು ಒಂದು ಸ್ವಲ್ಪ ಜಾಸ್ತಿ ಕಾಣಿಸಲ್ಲ ಫ್ರೆಂಡ್ಸ್, ಹತ್ತಿರದಿಂದ ಮಾತ್ರ ಕಾಣಿಸೋದು, ದೂರದಿಂದ ಕಾಣಿಸಲ್ಲ. ಅದಕ್ಕೆ ಹೇಳೋದು ರಾತ್ರಿ ಎಲ್ಲ ಮೊಬೈಲ್ ನೋಡಬೇಡ, ರೀಲ್ಸ್ ನೋಡಬೇಡ ಅಂತ.
ಈ ತರ ಹಿಂಸೆ ಕೊಟ್ರೆ ಜನಗಳು ಯಾರು ಬದುಕ್ತಾರೆ?
ಸರಿ ಮಲ್ಕೋ. ದೋಸೆ ತಿಂತೀಯಾ?
ಚೆನ್ನಾಗಿದ್ರೆ ತಿಂತೀನಿ.
Thank you. Dosa ಎತ್ಕೊಬತ್ತೀನಿ ಇರು.
ಬೇಡ ಬೇಡ, ನಾನು ತಿನ್ನಲ್ಲ.
ನನಗೆ ಅಂದ್ಬಿಟ್ಟು ಎಣ್ಣೆನೇ ಹಾಕ್ತೀರಾ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್ ಒಂದೆರಡು ದೋಸೆ. ನೋಡೋಣ, ಕೊಡ್ತೀನಿ, ತಿನ್ಬೋದೇನೋ. ತಗೊಳ್ಳಿ
ಏನದು?
ದೋಸೆ. ದೋಸೆ
ಬಿರಿಯಾನಿ ಅನ್ಕೊಂಡೆ.
ದೋಸೆ ತಿನ್ನೋ.
ಎಣ್ಣೆ ಹಾಕಿಲ್ಲ, ಏನೂ ಇಲ್ಲ.
ಆಯಿಲ್ ಫುಡ್ ತಿನ್ನಬಾರ್ದು, ತಿನ್ನು.
ನನಗೆ ಬೇಡ ಬೇಡ ಬೇಡ.
ಶೆಟ್, ನಾನು ಮಾಡಿರೋ ದೋಸೆಗೆ ಅವಮಾನ ಇದು. ಇಲ್ಲಿಟ್ಟಿದ್ದೀನಿ, ನಿದ್ದೆಯಿಂದ ಎಚ್ಚರ ಆದ್ಮೇಲೆ ತಿನ್ನು, ನನ್ನ ಮರ್ಯಾದೆ ಉಳಿಸು.
ಇದನ್ನ ತಿಂದ್ರೆ ನಾನು ಪರ್ಮನೆಂಟ್ ಆಗಿ ಎಚ್ಚರ ಆಗಲ್ಲ.
ನೋಡಿದ್ರ ಫ್ರೆಂಡ್ಸ್, ಎಷ್ಟು ದುರಂಕಾರ ಬಂದೈತೆ ಓರಿಯೋಗೆ.
ಬದುಕ್ಬೇಕು ಅಂತ ಆಸೆ ಇದೆ.
ಬೆಡ್ ಮಾಡ್ಕೊಬಿಟ್ಟವನಿಗೆ ಕಲ್ಲನ್ನ.
ನಿದ್ದೆ ಬರ್ತಾ ಇದೆ, ಪ್ಲೀಸ್ ಡಿಸ್ಟರ್ಬ್ ಮಾಡಬೇಡ.
ಈಗಿನ ಕಾಲದಲ್ಲಿ ಸ್ವಲ್ಪ ಜನಕ್ಕೆ, ಎಲ್ರಿಗೂ ಅಲ್ಲ, ಮಕ್ಕಳವ್ರೆ ಅನ್ನೋ ಪ್ರಜ್ಞೆನೇ ಇರಲ್ಲ. ಮಕ್ಕಳನ್ನ ಬಿಟ್ಬಿಟ್ಟು ಹೋಗ್ಬಿಡೋದು, ಇದ್ರೂ ಕೇರ್ ಮಾಡ್ದಿರ ಇರ್ತಾರೆ. ಇಂಥದ್ರಲ್ಲಿ ನೋಡಿದ್ರ ಫ್ರೆಂಡ್ಸ್, ಇಲ್ಲಿ ಚಪಾತಿ ಎತ್ಕೊಬಂದು ಕೊಡ್ತೈತೆ. ನನಗೆ ಆಶ್ಚರ್ಯ ಆಗ್ತೈತೆ. ನಾನು ಅದ್ರೊಟ್ಟಲ್ಲಿ ಯಾಕೆ ಹುಟ್ಟಿಲ್ಲ ಅಂದ್ಬಿಟ್ಟು ದುಃಖ ಆಗ್ತೈತೆ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
1 hour later.
ಏನು ಇಷ್ಟೊಂದು ಬುಸ್ಕೊಡ್ತಾ ಇದ್ದೀನಿ, ಜಗಳಕ್ಕೆ ಹೋಗಿದ್ನ ಶಿವಣ್ಣನ ಹೊಡೆದಾಕ್ಬಿಟ್ಟು ಅನ್ಕೋತಿದ್ರ ಫ್ರೆಂಡ್ಸ್? ಇಲ್ಲ, ನನ್ನ ಫ್ರೆಂಡ್ ಬಂದಿದ್ರು, ಮಾತಾಡ್ಕೊಂಡ್ರು. ಈಗ ಗೇಟ್ ತನಕ ಹೋಗಿ ಬಿಟ್ಬಿಟ್ಟು ಬಂದೆ. ಈ ಗೇಟ್ ನಮ್ಮ ಗೇಟ್ ಅಲ್ಲ ಫ್ರೆಂಡ್ಸ್, ಅಲ್ಲಿ ಸ್ಟಾಪ್, ಬಸ್ ಸ್ಟಾಪ್ ಗಂಟ. ಅದಕ್ಕೆ ಸುಸ್ತಾಗೋಯ್ತು, ಬಿಸಿಲಲ್ಲಿ ವಾಕಿಂಗ್ ಮಾಡಿ ಜಾಸ್ತಿ ದಿನ ಆಗಿತ್ತಲ್ಲ, ಅದಕ್ಕೆ ಹಿಂಗೆ ಸೀಮೆಸಿನ ಥರ ಬುಸ್ ಕೊಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಇನ್ನು 10 ನಿಮಿಷದಲ್ಲಿ ನಮ್ಮ ಬರ್ತಿದೆ, ನನ್ನ ಗಂಡ ಬರ್ತಾವ್ರೆ, ಅವ್ರಿಗೆ ಬಿಸಿ ಬಿಸಿ ತುಪ್ಪ ಹಾಕಿ ದೋಸೆ ಮಾಡಿಡ್ಬೇಕಂತೆ. ಇಲ್ಲಿ ಫ್ರೆಂಡ್ಸ್, ಇವನು ನೀನು ಮಾಡಿರೋ ದೋಸೆ ಯಾವನ್ ಬೇಕೋ, ಈ ಚಪಾತಿ ಯಾಕು ಅಂದ್ಬಿಟ್ಟು ತಂದಿಟ್ಕೊಂಡವನೆ. ನಮ್ಮ ಬಗ್ಗೆ ಏನು ಅನ್ಕೊಂಡಿದ್ಯಾ?
ನೀನ್ ಮಾಡಿರೋ ದೋಸೆ ತಿಂದ್ರೆ ಏನಾದ್ರೂ ಹೆಚ್ಚು ಕಡಿಮೆ ಆಗುತ್ತೆ ಅಂತ ಚಪಾತಿ ಕೊಟ್ಟೆ ತಪ್ಪ.
ಯಾರ ಮನೆ ಚಪಾತಿನೋ ಏನು ಕತೆನೋ, ಆ ನಾಯಿ ತಂದು ಇವನು ಕೊಡೋದು, ಇವನ್ ತಂದು ನನಗೆ ಕೊಡೋದು. ಮುಂದೆ ನನ್ನ ಯಾರಪ್ಪ ಸಾಕ್ತಾರೆ ಅನ್ನೋ ದುಃಖ ನನಗೆ ದೂರವಾಯಿತು ಫ್ರೆಂಡ್ಸ್. ಟಾಮು ಅಲ್ಲಿ ಇಲ್ಲಿ ಚಪಾತಿ ಕತ್ಕೊಬಂದು ನನ್ನ ಸಾಕ್ತಾನೆ. ಇದಕ್ಕಿಂತ ಇನ್ನೇನು ಬೇಕು ಫ್ರೆಂಡ್ಸ್? ಸಂತೋಷ ಬಾಷ್ಪ ಬತ್ತೈತೆ. ಅವ್ನು ಚಪಾತಿ ಜಾಸ್ತಿ ಇಷ್ಟ ಫ್ರೆಂಡ್ಸ್, ನಾನು ಕೊಡಲ್ಲ, ಹೊಟ್ಟೆ ಕಟ್ಕೊಬಿಡ್ತವೆ ಟಾಮ್ಸ್ಗಳಿಗೆ. ಅವ್ನು ಹೇಳೋದು ಮತ್ತೆ ಕೇಳಲ್ಲ. ಓಕೆ ಫ್ರೆಂಡ್ಸ್, ಬಿಸಿ ಬಿಸಿ ದೋಸೆ ಮಾಡುವ. ಬಿಸಿ ಬಿಸಿ ದೋಸೆ ದೋಸೆ. ಹಪ್ಪಿ, ಟಾಮು ತಂದಿರೋ ಚಪಾತಿ ತಿಂತೀಯೋ, ನಾನು ಮಾಡಿರೋ ದೋಸೆ ತಿಂತೀಯೋ? ಅವ್ನು ನಿನಗೋಸ್ಕರ ಪ್ರೀತಿಯಿಂದ ತಂದವನೇ ಚಪಾತಿನ. ಅಂದರೆ ನಾನು ನಿನ್ಗೆ ಅಡುಗೆ ಮಾಡೋಕ್ಕಲ್ಲ ಅಂತ ಅವನ ಮೈಂಡ್ಸೆಟ್ಟು. ನಮಗೆ ಚಿಂತೆ ಇಲ್ಲ ಅಪ್ಪಿ, ವಯಸ್ಸಾದ ಕಾಲಕ್ಕೆ ಅವ್ನು ಚಪಾತಿ ತಂದು ಕೊಟ್ಟು ಸಾಕೋತಾನೆ ನಮ್ಮಿಬ್ಬರನ್ನ. ಯೋಚನೆ ಮಾಡಬೇಡ ಮುಂದೆ ಹೆಂಗೆ ಜೀವನ ಅಂತ.
ಏನಾರು ಮುನ್ಸ್ಕೊಂಡಾಗ ತಗೊಂಡ್ ಕೊಡು.
ಫ್ರೆಂಡ್ಸ್, ನಾನು ಮುನ್ಸ್ಕೊಂಡಾಗ ಅಡುಗೆ ಮಾಡಲ್ವಲ್ಲ, ಅದಕ್ಕೆ ಮುನ್ಸ್ಕೊಂಡಾಗ ತಂದು ಕೊಡು ಅಂತ ಇವಾಗ ಟಾಮುಗೆ ಹೇಳ್ತೈತೆ.
ಯೋಚನೆ ಮಾಡಬೇಡ, ಇನ್ಮೇಲೆ ಚಪಾತಿ ನಾನೇ ತಂದ್ಕೊಡ್ತೀನಿ.
ಬರ್ತಾ ಇಲ್ಲ, ಬರ್ತಾ ಇಲ್ಲ, ಬರ್ತಾ ಇಲ್ಲ.
ಯಜಮಾನ್ರೆ, ದುಡ್ಡು ಕೊಟ್ಟು ತಂದಿರೋದು ಅದನ್ನ, ನೀವು ಕಚ್ಚಕ್ಕಲ್ಲ.
ಹೌದಾ? ಆಯ್ತು ಬಿಡು, ಕಚ್ಚಲ್ಲ, ಸುಮ್ಮನೆ ಮಲಗ್ತೀನಿ.
ಮಲ್ಕೋ ಅಲ್ಲೇ ಮಲ್ಕೋ.
ನಾವೇನು ಬಿಕಾರಿ ನನ್ ಮಕ್ಕಳಲ್ಲ, ನಾವು ಕೂಲಿ ಗತಿ ಇಲ್ವಾ?
ಆಯ್ತು ಹೋಗು ನಿಮ್ಮ ಮನೆಗೆ.
ಹೋಗಲ್ಲ, ನಾನು ಇಲ್ಲೇ ಇರ್ತೀನಿ. ಇನ್ಮೇಲೆ ಇದೆ ನಮ್ಮ ಮನೆ.
ಸರಿ ಮಲ್ಕೋ, ಕಚ್ಚಬಾರ್ದು ಹಂಗೆ, ಸೈಲೆಂಟಾಗಿ ಮಲ್ಕೋಬೇಕು. ಅದೇ ಫ್ರೆಂಡ್ಸ್, ಇದು ಈ ಎಣ್ಣೆ ನಾನೇ ಮಧುವಾತಿ ಕೇರ್ ಆಯಿಲ್ ಆಯುರ್ವೇದಿಕ್ ಥರ ಈ ಎಣ್ಣೆ ನಾನೇ ಮಾಡ್ಕೊಂಡಿದ್ನಲ್ಲ ಫ್ರೆಂಡ್ಸ್, ಇದೇ ಯೂಸ್ ಮಾಡ್ತೀನಿ ಇವಾಗ್ಲೂ. ಬೇಸಿಗೆಯಲ್ಲಿ ಮಾಡಿಟ್ಕೋತೀನಿ ಫ್ರೆಂಡ್ಸ್ ನಾನು, ಒಂದು ವರ್ಷ ಬರುತ್ತೆ ನೋಡಿ. ಇವಾಗ 6 ತಿಂಗಳಾಯಿತು, ಅರ್ಧನೇ ಖಾಲಿಯಾಗಿರೋದು. ಯಾಕಂದರೆ ಇತ್ತೀಚೆಗೆ ನನ್ನ ತಲೆಗೆ ಸರಿಯಾಗಿ ಎಣ್ಣೆ ಆಗ್ತಾ ಇಲ್ಲ. ಆಲ್ರೆಡಿ 1 ಎಕರೆ ಇಲ್ಲಿ ಹೋಗೈತೆ, ಇಲ್ಲ ಮಾತ್ರ ತಲೆ ಕೂದಲು ಹೋಗ್ಬಾರ್ದು ಫ್ರೆಂಡ್ಸ್. ಅರ್ಜೆಂಟಾಗಿ ಕೂದಲು ಬೆಳೆಸ್ಬೇಕಿಲ್ಲ ಮಾತ್ರ ಈಗ. ಇಲ್ಲೇ ಲಕ್ಷಣ ಫ್ರೆಂಡ್ಸ್ ನಮ್ಮ ಹೆಣ್ಮಕ್ಳಿಗೆ ತಲೆ ಕೂದಲು. ಗಂಡ್ಮಕ್ಳಿಗೆ ಹೋದ್ರೂ ಪರವಾಗಿಲ್ಲ,
ಅಳ್ಬೇಡ ಕಣಣ್ಣ, ಅಳ್ಬೇಡ ಅಣ್ಣ.
ಪಾಪ ಹೋಗ್ಬಿಟ್ಟಿರೋರ್ಗೆ ಗೊತ್ತು ಎಷ್ಟು ದುಃಖ ತಿಂತವ್ರೋ. ಅಣ್ಣಂದ್ರ ತಲೆ ಕೆಡ್ಸ್ಕೊಬೇಡಿ, ಏನೇನೋ ಹೋಗ್ತಿತ್ತು ಜೀವನದಲ್ಲಿ. ತಲೆ ಕೂದಲು ಹೋದ್ರೆ ಅದಕ್ಕೆ ತಲೆ ಕೆಡ್ಸ್ಕೊತಾರ, ತಲೆ ಕೆಡ್ಸ್ಕೊಬೇಡ್ರಿ. ಮದುವೆ ಆಗಲಿಲ್ಲ ಅಂದ್ರೆ ಸ್ವಲ್ಪ ಸ್ವಲ್ಪ ತಲೆ ಕೆಡ್ಸ್ಕೊಳ್ರಿ. ಸಂಜೆ ಆಗ್ತಾ ಬಂತಲ್ಲ, ಶಿವ ಇವಾಗ ಕೆಲಸದಿಂದ ಬರ್ತಿದ್ದೆ. ಶಿವಾಗ ಸ್ನ್ಯಾಕ್ಸ್ ಮಾಡೋಣ ಫ್ರೆಂಡ್ಸ್, ಆಮೇಲೆ ಪಾತ್ರೆ ತೊಳೆಯಕ್ಕೆ ಹೋಗ್ತೀನಿ. ನಾನು ಸಾಮಾನ್ಯವಾಗಿ ಸ್ನ್ಯಾಕ್ಸ್ ಮಾಡಲ್ಲ, ನಿಮಗೆಲ್ಲ ಗೊತ್ತಲ್ಲ ಫ್ರೆಂಡ್ಸ್. ಏನಾದ್ರು ಸ್ಪೆಷಲ್ ಇದ್ರೆ ಮಾತ್ರ ಮಾಡೋದು. ಇಲ್ಲಿ ಫ್ರೆಂಡ್ಸ್ ಇದೇ ಸ್ಪೆಷಲು. ನಮ್ಮ ಸಬ್ಸ್ಕ್ರೈಬರ್ ಕಳ್ಸಿಕೊಟ್ಟಿದ್ರಲ್ಲ, ದೇವ್ರದ್ದು ಹಣ್ಣಿತ್ತು, ಅದಕ್ಕೆ ಇದನ್ನ ಖಾಲಿ ಹಾಲು ತರಿಸ್ಕೊಂಡೆ ಕಸ್ಟರ್ಡ್ ಮಾಡೋಣ ಅಂತ. ಅದೇ ರೆಸಿಪಿಗೆ ಅಡಿಕ್ಟ್ ಆಗ್ಬಿಟ್ಟಿದ್ದೀನಿ. ಒಂದೊಂದು ಹಣ್ಣನ್ನ ಕಸ್ಟರ್ಡ್ ಮಾಡ್ತೀನಿ, ಕಾಲು ಲೀಟ್ರಿಗೆ ಇಷ್ಟೇ ಇಡಿಸೋದು. ಇನ್ನು ಇದನ್ನ ನಾಳೆ ಸಲಾಡ್ ಮಾಡ್ತೀನಿ ಫ್ರೆಂಡ್ಸ್. ಇದು ಸಲಾಡ್ ಮಾಡೋಕ್ಕೆ ಇರಬೇಕು ಅಂದರೆ ಮುಚ್ಚಿಡಬೇಕು, ನನ್ನ ಗಂಡನ ಕಣ್ಣಿಗೆ ಬೀಳಬಾರ್ದು. ಕಸ್ಟರ್ಡ್ ಪೌಡ್ರನ್ನು ತಗೊಂಡು ಜಾಸ್ತಿ ದಿನ ಆಯಿತು ಫ್ರೆಂಡ್ಸ್, ಖಾಲಿ ಮಾಡಿಬಿಡ್ಬೇಕು. ಕಾಲು ಲೀಟ್ರ್ ಹಾಲಿಗೆ ಬೇಕಾದಷ್ಟು ಅಷ್ಟೇ ಐತೆ ತಳದಲ್ಲಿ ಫ್ರೆಂಡ್ಸ್. ಇದನ್ನು ಹೋದ್ಸಲ ನಾನು ಕಸ್ಟರ್ಡ್ ಮಾಡಿದಾಗ ಒಬ್ಬರು ಸಿಸ್ಟರ್ ಕೇಳಿದ್ರಿ, ಇದು ಏನು ಕಾರ್ನ್ ಫ್ಲೋರಾ ಅಂತ. ಅಲ್ಲ ಫ್ರೆಂಡ್ಸ್, ಇದು ಕಸ್ಟರ್ಡು ವೆನಿಲಾ ಫ್ಲೇವರ್ದು, ಕಾರ್ನ್ ಫ್ಲೋರ್ ಅಲ್ಲ. ಕಾರ್ನ್ ಫ್ಲೋರ್ ಹಾಕಿ ಮಾಡಿಬಿಟ್ಟಿರೋ ಕಸ್ಟರ್ಡು ಚೆನ್ನಾಗಿ ಬರಲ್ಲ ಅನ್ಕೋತೀನಿ. ಈ ಕಸ್ಟರ್ಡ್ ಪುಡಿ ಮಿಕ್ಸ್ ಮಾಡ್ಕೋಬೇಕು ತಣ್ಣಗಿರೋ ಹಾಲಿನಲ್ಲಿ. ಗಟ್ಟಿ ಹಾಲಲ್ಲೇ ಮಾಡ್ಬೇಕು ಫ್ರೆಂಡ್ಸ್, ನೀರು ಮಿಕ್ಸ್ ಮಾಡ್ಕೊಳಂಗಿಲ್ಲ, ಅವಾಗ ಚೆನ್ನಾಗಿ ಗೊತ್ತೆ ಟೇಸ್ಟು. ಕಸ್ಟರ್ಡ್ನ ಉಂಡೆ ಬರದೇ ಇದ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ತಣ್ಣಗಿರೋ ಹಾಲಲ್ಲಿ ಮಿಕ್ಸ್ ಮಾಡಿದ್ರೆ ಮಿಕ್ಸ್ ಆಗುತ್ತೈತೆ ಫ್ರೆಂಡ್ಸ್. ಬಿಸಿ ಹಾಲು ಏನಾರು ಹಾಕಿದ್ರೆ ದೇರಾಣೆ ಮಿಕ್ಸ್ ಆಗಲ್ಲ. ಒಂದ್ಸಲ ಈ ಥರ ಎಡವಟ್ಟು ಮಾಡಿದ್ದೆ ನಾನು, ಗೊತ್ತಾಗ್ತಿರೋ ಸ್ಟಾರ್ಟಿಂಗಲ್ಲಿ, ಆಮೇಲೆ ಆಮೇಲೆ ಕಲ್ತ್ಕೊಂಡೆ. ಇದೆಲ್ಲ ಎಲ್ಲೂ ಗೊತ್ತಿತ್ತು ಫ್ರೆಂಡ್ಸ್. ನಾನು ಉಪ್ಸಾರು, ಮುದ್ದೆ, ಬಸ್ಸಾರು, ಸೊಪ್ಪು ಇದರಲ್ಲೇ ಇದ್ದೆ. ಇದೆಲ್ಲ ನೀವು ಹೇಳ್ಕೊಟ್ಟಿರೋದ್ರಿಂದ ಒಂದಿಂದ ಒಂದೊಂದೇ ಟ್ರೈ ಮಾಡಿ ಇವಕ್ಕೆಲ್ಲ ನಾನು ಫ್ಯಾನ್ ಆಗಿಬಿಟ್ಟೆ. ಈಗ ಯಾವಾಗ ಮಾಡ್ತೀನಿ ನಾನು ಅನಿಸ್ತಿದೆ. ಹಣ್ಣಿತ್ತಂದರೆ ಕಸ್ಟರ್ಡ್ ನೆನಪಾಗ್ತಾ ಇರ್ತೈತೆ, ಸಖತ್ತಾಗಿರ್ತೈತೆ ಅಂತ.
ಏನು ಹೇಳಿ ಫ್ರೆಂಡ್ಸ್, ಕಸ್ಟರ್ಡ್ಗೆ ಬಾಳೆಹಣ್ಣು, ಆಪಲ್ಲು ಮತ್ತು ದಾಳಂಬಿ ಇವು ಮೂರೇ ಸೂಪರಾಗಿ ಟೇಸ್ಟ್ ಕೊಡೋದು. ನಮ್ಮ ಮನೇಲಿ ಬಾಳೆಹಣ್ಣು ಇದ್ರೆ ಆಪಲ್ ಇರಲ್ಲ, ಆಪಲ್ ಇದ್ರೆ ದಾಳಂಬಿ ಇರಲ್ಲ, ಎಲ್ಲನೂ ಇತ್ತಂದರೆ ಹಾಲೇ ಇರಲ್ಲ, ಹಾಲು ಇತ್ತಂದರೆ ಇವಾಗ ಕಸ್ಟರ್ಡ್ ಇಲ್ಲ ನೆಕ್ಸ್ಟ್ ಟೈಮ್ ಮಾಡೋಕ್ಕೆ. ಇವೆಲ್ಲ ಇತ್ತು ಅಂದರೆ ನಾನು ಇರ್ತೀನಿ ಫ್ರೆಂಡ್ಸ್, ನಾನೆಲ್ಲಿ ಹೋಗಲ್ಲ. ಹಣ್ಣು ಸ್ವೀಟ್ ಇರ್ತೈತೆ, ಆದರೂ ಒಂದು ಸ್ವಲ್ಪ ಸ್ವೀಟ್ ಇದ್ದರೆ ಚೆನ್ನಾಗಿರ್ತೈತೆ ಅಂತ. ಇವಾಗ ಕಸ್ಟರ್ಡ್ ಪುಡಿ ಮಿಕ್ಸ್ ಮಾಡ್ಕೊಂಡಿದ್ದಲ್ಲ, ಇದನ್ನು ಮಿಕ್ಸ್ ಮಾಡೋದಷ್ಟೇ. ಯಾರು ಟ್ರೈ ಮಾಡಿದ್ರೆ ಫ್ರೆಂಡ್ಸ್, ಕಾಲು ಲೀಟ್ರಲ್ಲಿ ಟ್ರೈ ಮಾಡೋಕೆ ಹೋಗ್ಬೇಡ್ರಿ, ಸಾಕಾಗಲ್ಲ. ಇಬ್ಬರೇ ತಿಂದ್ರೆ ಅರ್ಧ ಲೀಟ್ರಲ್ಲಿ ಮಾಡ್ಕೋಬೇಕು ಕರೆಕ್ಟಾಗಿ. ನೋಡಿ, ಕಾಯ್ದು ಕಾಯ್ದು ತಳಕ್ಕೆ ಹೋಗ್ಬಿಡ್ತು, ಹಣ್ಣು ಮುಳುಗೋದೇ ಇಲ್ಲ. ಅದಕ್ಕೆ ಹೇಳಿದೆ, ಅದಕ್ಕೆ ಸ್ವಲ್ಪ ಹಣ್ಣಲ್ಲೇ ಮಾಡ್ತೀನಿ ಫ್ರೆಂಡ್ಸ್, ಮಿಕ್ಕಿದ್ದು ನಾನೇ ತಿನ್ಕೋತೀನಿ. ಈಗ ಈ ಹಣ್ಣನ್ನು ಮಿಕ್ಸ್ ಮಾಡಿ ಹಂಗೆ ಇಟ್ಬಿಡ್ತೀನಿ ಫ್ರೆಂಡ್ಸ್. ಫೈನಲಿ ನಮ್ಮ ಕಸ್ಟರ್ಡ್ ರೆಡಿ ಆಗಿದೆ ಫ್ರೆಂಡ್ಸ್, ರೆಡಿ ಆಗಿದೆ. ಶಬರಿ ಥರ ನನ್ನ ಗಂಡನ ಕಾಯ್ತಾ ಇದ್ದೀನಿ. ನನ್ನ ಗಂಡ ಬೇಕ್ರಿಲಿ ಟೀ ಕುಡ್ಬಿಟ್ಟು ಬಂದವ್ರು ಬಿಟ್ಬಿಟ್ಟು. ಇದಕ್ಕೆ ನಾನು ಕಾಯಬಾರ್ದು ಅಂತ ಹೇಳೋದು. ಟೇಸ್ಟ್ ಇಟ್ಟು ಹೋಗ್ಲಿ ಒಂದು ಸ್ವಲ್ಪ ಸ್ಪೂನು.
ಹಾಂ, ತಿನ್ಬಿಟ್ಟಿದ್ದೀನಿ, ಕೊಟ್ಬಿಟ್ಟಿದ್ದೀನಿ.
ಕಾಫಿನ ಟೀನ ತಿಂದ ಹೊಟ್ಟೆ ಮಿರಾಕಲ್ ಅಡಿಯಾ.
ಕಾಫಿ ಕುಡಿದೀನಿ.
ಅದು ಹೆಂಗೆ ಅಡಿಕ್ಟ್ ಆದ್ನೋ ಈ ರೆಸಿಪಿ ಗೊತ್ತಿಲ್ಲಪ್ಪ, ಸಖತ್ ಇಷ್ಟ ಆಗ್ತೈತೆ ನನಗೆ. ಐಸ್ ಕ್ರೀಮ್ ಥರ ಇರ್ತೈತಲ್ಲ ಫ್ರೆಂಡ್ಸ್, ಅದಕ್ಕೆ. ಚೆನ್ನಾಗಿದೆ. ಮಕ್ಕಳು ಹಣ್ಣು ತಿನ್ನಲ್ವಲ್ಲ ಫ್ರೆಂಡ್, ಈ ಥರ ಮಾಡಿಕೊಟ್ರೆ 100% ತಿಂತಾರೆ. ಒಂಥರ ಏನೋ ಸ್ಪೆಷಲ್ ರೆಸಿಪಿ ತಿಂದಂಗೆ ಫೀಲ್ ಇರ್ತೈತಲ್ಲ, ತಿನ್ಕೋತಾರೆ. Thank you so much. Chicken ತರಕ್ಕೆ ಸಲ್ಮಾನ್ ಖಾನ್ ಥರ ರೆಡಿ ಆಗ್ಬಿಟ್ಟು ಹೋಗಿದ್ಯಾ?
ಇನ್ನೂ ತೊಳ್ಕೊಬೇಕು.
ಯಾಕೆ ಮೈಕೈ ನೋವು?
ಲೆಗ್ ಪೀಸ್ ತಂದಿನಿ ಅಷ್ಟೇ ಅಂತ.
ಲೆಗ್ ಪೀಸ್ಗೋಸ್ಕರ ಆದರೂ ಈ ಚಿಕನ್ ಇವತ್ತು ನಾನೇ ತೊಳಿತೀನಿ ಫ್ರೆಂಡ್ಸ್. ಫಿಶ್ ತಿಂದೆ ಕೆಮ್ಮು ವಾಸಿ ಆಗಿಲ್ಲ, ಕರ್ಮೀನ್ ತಿಂದೆ ವಾಸಿ ಆಗಲಿಲ್ಲ, ಕಷಾಯಗಳು ಕುಡ್ದೆ ವಾಸಿ ಆಗಲಿಲ್ಲ, ಎಣ್ಣೆ ಇಲ್ದಿರೋ ಊಟ ತಿಂದೆ ವಾಸಿ ಆಗಲಿಲ್ಲ. ಫೈನಲ್ ಚಿಕನ್ ಫ್ರೆಂಡ್ಸ್, ಚಿಕನ್. ಯಾರು ಈ ಥರ ಟ್ರೈ ಮಾಡೋಕೆ ಹೋಗ್ಬೇಡ್ರಿ ಫ್ರೆಂಡ್ಸ್. ನನಗೆ ಗೊತ್ತು ನನ್ನ ಹೆಲ್ತ್ ಹೆಂಗಂದ್ರೆ ಫ್ರೆಂಡ್ಸ್, ಏನು ಕಂಟ್ರೋಲಾಗಿ ಇರ್ತೀನೋ ದೇವರಣೆ ವಾಸಿ ಆಗಲ್ಲ, ಅದಕ್ಕೆ ಆಪೋಸಿಟೇ ಇರಬೇಕು. ಕೋಲ್ಡ್ ಆಗೈತಾ ಐಸ್ ಕ್ರೀಮ್ ತಿಂದರೆ ಕಮ್ಮಿ ಆಗ್ತೈತೆ, ಗಂಟ್ಲು ಹಾಳಾಗೈತಾ ಒಂದೆರಡು ದಿನ ಪಾನಿಪುರಿ ತಿಂದರೆ ಕಮ್ಮಿ ಆಗ್ತೈತೆ. ಮೆಣಸು ಉಪ್ಪನ್ನು ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿದರೆ ಕೆಮ್ಮಂಗ ಮಾಯ ಅಂತ ಹೇಳೋಕ್ಕಾಗಲ್ಲ. ಅದು ನನ್ನ ಬಿಟ್ಟು ಹೋಗೋ ಮನ್ಸು ಮಾಡ್ತಾ ಇಲ್ಲ. ನನ್ನ ಕಂಡ್ರೆ ಅದೇನು ಪ್ರೀತಿನೋ ಪ್ರೇಮನೋ, ರಾತ್ರಿ ಎಲ್ಲ ನಿದ್ದೆ ಕೊಡ್ತಾ ಇಲ್ಲ.
ಅರ್ಥ ಆಯ್ತು ಅನ್ಸುತ್ತೆ.
ಉಪ್ಪು ಮೆಣಸನ್ನು ಕುಟ್ಟಿ ಅರ್ಧಕ್ಕೆ ಕಟ್ ಮಾಡಿ ಹೊಗೆ ಬರ್ತಾ ಇರಬೇಕು, ತಣ್ಣಗಲ್ಲ ಫ್ರೆಂಡ್ಸ್. ಈ ಥರ ಇಟ್ಟು ಈ ಥರ ಬಿಸಿ ಇದ್ದಾಗಲೇ ತಿನ್ಬೇಕು ಫ್ರೆಂಡ್ಸ್, ಅದಕ್ಕೆ ಯಾವ ಥರ. ಓಕೆ ಫ್ರೆಂಡ್ಸ್, ಎರಡು ನನಗೆ, ಒಂದು ನಮ್ಮ ಗಂಡಪ್ಪನಿಗೆ. ನನಗೆ ಕೆಂಬದೈತೆ ಅಂದ್ಬಿಟ್ಟು ಶಿವ ಕಷಾಯ ಎಲ್ಲ ಕುಡಿಸಿದ್ದೀನಿ. ಇದು ತಿನ್ನಿಸ್ಲಿಲ್ಲ ಅಂದರೆ ಪಾಪ ಬರ್ತೈತೆ ಫ್ರೆಂಡ್ಸ್ ನನಗೆ. ಅದಕ್ಕೆ
ಹ್ಞೂ,
ಹಾಂ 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 ನೋಣ ಓದತ್ತು ಬಾಯಿ ಮುಚ್ಚಪ್ಪಿ. ನನ್ನ ಗಂಡನ ಬಿಟ್ಬಿಟ್ಟು ತಿನ್ನಲ್ಲ ಫ್ರೆಂಡ್ಸ್. ಪ್ರೀತಿ ಪ್ರೀತಿ, ಲವ್ ಲವ್, ಪ್ಯಾರ್ ಪ್ಯಾರು. ನಿಂಗೂ ಗಂಟ್ಲ ನೋವು ತಾನೇ ಪಾಪ? ತಿನ್ಕೋ. ಏನು ಸೈಕಲ್ ಕಪ್ಪಲ್ಲಿ ನೋಡ್ತಿದ್ದಿ? ನಾನು ಬೇಡಪ್ಪ, ನಾನು ನೀನು ಬಿಟ್ಬಿಟ್ಟು ನಾನು ತಿಂದಾನೆ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಶಿವ ಮಾತ್ರ ಚಿಕನ್ ತೊಳಿ ಅಂದರೆ ಹೆಂಗಿರ್ತೈತೆ ಹಂಗೆ ತೊಳ್ಕೊಬತ್ತೈತೆ. ನಾವು ಬೇರೆ, ನಮ್ಮ ಸ್ಟೈಲ್ ಬೇರೆ. ಅರ್ಶಿನ ಹಾಕ್ಬಿಟ್ಟು ತೊಳಿತೀವಿ ಫ್ರೆಂಡ್ಸ್, ಜಾಸ್ತಿ ಸ್ಮೆಲ್ ಬರಬಾರ್ದು ಅಂದ್ಬಿಟ್ಟು. ಈಗ ಇದನ್ನ ನೀಟಾಗಿ ತೊಳ್ಕೊಂಡು ಬರ್ತೀನಿ ಫ್ರೆಂಡ್ಸ್. ಚಿಕನ್ ಸಾರು ಮಾಡೋಣ, ತಿನ್ನೋಣ, ಕೆಮ್ಮನ್ನ ಮಾಯ ಮಾಡೋಣ.
ಓ ಭ್ರಮೆ.
ಮಸಾಲೆ ರುಬ್ದಿರೋ ಸಾಂಬಾರು ಮಾಡ್ತೀನಿ ಫ್ರೆಂಡ್ಸ್ ಇವತ್ತು, ಯಾಕಂದರೆ ತಿಳಿ ಸಾಂಬಾರು ಮಿಕ್ಕಬಾರ್ದು. ನಾಳೆ ವಾರ ಗುರುವಾರ, ಅದಕ್ಕೆ ಈರುಳ್ಳಿ, ಟೊಮೆಟೊ, ಹಸಿಮೆಣಸಿನಕಾಯಿ, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ ಪೇಸ್ಟು ರೆಡಿ ಆಗಿದೆ. ಒಂದೇ ಒಂದು ಮಿಸ್ಟೇಕ್ ಆಯಿತು ಫ್ರೆಂಡ್ಸ್. ನಿಮ್ಗೆ ಗೊತ್ತಲ್ಲ, ಇತ್ತೀಚೆಗೆ ನಾನು ಧನಿಯಾ ಪುಡಿ ಖಾಲಿ ಆದಾಗಿಂದ ಬರೀ ಧನ್ಯನೇ ರುಬ್ಬಿಟ್ಟು ಬಳಸ್ತಾ ಇದ್ದೀನಿ ಅಂದ್ಬಿಟ್ಟು. ರುಬ್ದಿರೋ ಮಾಡೋ ಸರ್ಗೆ ಹೆಂಗೆ ಮಾಡೋದು ಅಂತ ತಲೆಗುಳ ಬಿಟ್ಕೊಳ್ಳೋ ಟೈಮ್ಗೆ ಚಿಕನ್ ಮಸಾಲ ಸಿಕ್ತು ಫ್ರೆಂಡ್ಸ್. ಇವತ್ತೊಂದು ಸ್ವಲ್ಪ ಧನಿಯಾ ಪುಡಿ ಇಲ್ದಿರ, ಗರಂ ಮಸಾಲನೂ ಇಲ್ಲ, ಅದು ಇಲ್ದಿರ ಡಿಫ್ರೆಂಟಾಗಿ ಚಿಕನ್ ಸಾರು ಮಾಡ್ತೀನಿ ಫ್ರೆಂಡ್ಸ್.
ಮಸಾಲ ಪದಾರ್ಥಗಳಿಲ್ಲ ಅಂದರೆ ಏನು ಫ್ರೆಂಡ್ಸ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ ಅಂದ್ರೆ ಒಂದೊಂದ್ಸಲ ನಾನ್ ವೆಜ್ ಮಾಡಿಬಿಟ್ಟಿದ್ದೀನಿ. ಇದೊಂದು ಲೆಕ್ಕನ. ಅದಕ್ಕೆ ಎಣ್ಣೆ ಹಾಕ್ಕೊಂಡೆ, ಹಸಿಮೆಣ್ಸಿನ್ಕಾಯಿ ಹಾಕ್ದೆ, ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡಿದೆ, ಶುಂಠಿ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ನಲ್ಲ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದೆ. ಅದೇನೋ ಗೊತ್ತಿಲ್ಲ ಫ್ರೆಂಡ್ಸ್, ಎಲ್ಲ ಐಟಮ್ ಇದ್ದು ಸಾಂಬಾರು ಮಾಡಿ ತಿನ್ನೋದಕ್ಕಿಂತ ಅರ್ಧಂಬರ್ಧ ಏನು ಇಲ್ದಿರ ಮಾಡ್ತೀವಲ್ಲ ಅದು ನಿಜವಾಗ್ಲೂ ಟೇಸ್ಟ್ ಆಗಿರ್ತೈತೆ. ಅದೇನಂತಂದ್ರೆ ಗೊತ್ತಿಲ್ಲ ನನಗೆ, ಲೈಫಲ್ಲಿ ಇದೊಂದು ಮಿರಾಕಲ್ಲು. ಆಮೇಲೆ ಟೊಮೊಟೊನ ಹಾಕ್ಕೊಂಡು ಚೆನ್ನಾಗಿ ಸಾಫ್ಟ್ ಆಗೋಕ್ಕೂ ಒಂದು ಅರ್ಧ ಪರ್ಸೆಂಟ್ ಸಾಫ್ಟ್ ಆದರೆ ಸಾಕು ಫ್ರೆಂಡ್ಸ್. ಹಾಗೆ ಚಿಕನ್ ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಅರ್ಶಿನ ಹಾಕ್ಕೊಳ್ತಾ ಇದ್ದೀನಿ. ನನ್ನ ಫೇವ್ರೇಟ್ ಒಂದು ಲೆಗ್ ಪೀಸ್ ತಂದೈತೆ ಫ್ರೆಂಡ್ಸ್. 2 ಲೆಗ್ ಪೀಸ್ ಹಾಕ್ಸ್ಕೊಂಡೈತೆ, ಇನ್ನೊಂದು ಕಟ್ ಮಾಡಿಬಿಟ್ಟೈತೆ ಆ ಅಣ್ಣ ಶಿವಣ್ಣ ಹೇಳೇ ಇಲ್ಲ. ಅದಕ್ಕೆ ಒಂದು ಹಂಗೆ ಬಿಟ್ಟಂತೆ ಕಟ್ ಮಾಡೋ ಟೈಮ್ಗೆ. ನನ್ನ ಹೆಂಡ್ತಿಗೆ ಲೆಗ್ ಪೀಸ್ ಇಷ್ಟ, ಹಂಗೆ ಬಿಡ್ರಿ ಅಂತ ಅಂದ್ಬಿಟ್ಟು ಮುಚ್ಚಿ ಮುಚ್ಚಿ ಈ ಥರ ಕೈ ಆಡಿಸಿ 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 ಬೇಯಿಸ್ಕೊಂಡೆ. ಒಂದು ಪೀಸ್ ಮಧ್ಯದಲ್ಲಿ ಚೋಟು ಬಂದ ಅಡುಗೆ ಮನೇಲಿ ನಿಂತಿದ್ದ, ಅವ್ನಿಗೆ ಎತ್ತಾಕ್ತೆ ತಣ್ಣಗಾದ್ಮೇಲೆ. ಆಮೇಲೆ ಚಿಕನ್ ಮಸಾಲ ಒಂದೇ ಹಾಕಿದ್ದು ಫ್ರೆಂಡ್ಸ್, ಮಸಾಲ ಐಟಮು. ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಲ್ಲ, ಖಾರದ ಪುಡಿ ಇಲ್ಲ, ಮಸಾಲೆಗಳೇನೂ ಇಲ್ಲ. ಅವತ್ತು ಮಿಲ್ಗೆ ಹೋಗ್ಬಿಟ್ಟು ವಾಪಸ್ ಬಂದ್ವಿ, ತೆಗ್ದಿಲ್ಲ ಅಂದ್ಬಿಟ್ಟು ಹೋಗ್ಬೇಕು ಆದಷ್ಟು ಬೇಗ. ಅದೊಂದೇ ಮಸಾಲೆ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಿ ಬೇಯಿಸ್ಕೊಂಡು ಆಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಕುದಿಸ್ಕೊಂಡೆ. ಸ್ಮೆಲ್ ಮಾತ್ರ ಫುಲ್ ಘಮ ಘಮ ಅಂತ ಬರ್ತಾಯಿತ್ತು.
ನಮ್ಮ ಗೆಸ್ಟ್ ಬಂದವನೇ, ಟೇಸ್ಟ್ ನೋಡಿ ಗೆಸ್ಟ್. ಒಬ್ಬ ಒಬ್ಬ ಒಬ್ಬ
ವಾವ್, ಸೂಪರ್. ಇನ್ನೊಂದ್ ಪೀಸು.
ಇರು ಇರು, ಕುದೀಲಿ ಮುದ್ದೆ ತಿನ್ಕೊಂಡು ಬಿಸಿ ಬಿಸಿಯಾಗಿ ಹೋಗುವಂತೆ. ಇಲ್ಲೇ ಕುತ್ಕೋ ಆಯ್ತಾ?
ಇವತ್ ನೀನ್ ಈಗ್ಲೇ ಹೋಗು ಅಂದ್ರೆ ನಾನು ಹೋಗಲ್ಲ ಚಿಕನ್ ತಿನ್ನೋವರೆಗೂ.
ಈಗ ಕುದಿಯೋ ಸಾಂಬಾರ್ಗೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ರೆ ಇಷ್ಟೇ. ಇರೋದ್ರಲ್ಲಿ ಮಾಡ್ಕೊಂಡು ತಿಂತಾ ಇರ್ಬೇಕು ಫ್ರೆಂಡ್ಸ್, ಅದಿಲ್ಲ ಇದಿಲ್ಲ ತಲೆನೇ ಕೆಡಿಸ್ಕೋಬಾರ್ದು. ಕೆಲವ್ರಿಗೆ ಇದು ಇರಲ್ಲ. ತಿನ್ನಲ್ಲ ತಾನೇ ನಿನ್ನ ಚಿಕನ್ನು?
ನಾನು ಯಾವಾಗ ಹೇಳ್ದೆ ತಿನ್ನಲ್ಲ ಅಂತ? ನಾನೇ ಹೋಗಿ ಅಡ್ಗೆ ಮನೇಲಿ ಹಾಕೊಂಡು ತಿಂತೀನಿ.
ಅಡುಗೆ ಮನೆ ಹತ್ರ ಹೋಗ್ತೈತೆ, ಬಂದು ಹಾಕ್ಲಿ ಅಂದ್ಬಿಟ್ಟು. ಟಾಮ ನೋಡಲ್ಲ ಅವನೆಂತ ಬುದ್ಧಿ ಕಲ್ತವನೆ.
ಹಾಕೊಡು.
ಹಾಕ್ತೀನಿ ಬಾ, ಸಾಂಬಾರ್ ಬೇಯಬೇಕು.
ಇರ್ಲಾ, ಹಾಕ್ಕೊಡ್ತೀನಿ ಇರು.
ಇನ್ನು ಎಷ್ಟೊತ್ತು ಕಾಯ್ಬೇಕು? ನನ್ಗೆ ಹೊಟ್ಟೆ ಹಸಿತಾ ಇದೆ.
ಹೊಟ್ಟೆನ ಹಸ್ಕೊಬಿಟ್ಟೈತೆ ಇವನಿಗೆ.
ಚೋಟು, ಸೈಲೆಂಟ್ ಆಗಿರು.
ಇವನು ಹೊಟ್ಟೆ ಕಿಚ್ಚು ಪಡ್ತಾವನಿಲ್ಲಿ.
ನಮ್ಮನೆಗೆ ಬಂದು ಓವರ್ ಆಗಿ ಆಡ್ತಾನೆ. ಟಾಮು, ನೀನು ಚಿಕನ್ ಹಾಕ್ಕೊಡು ಬಾ.
ಅಡ್ಗೆ ಮನೆಗೆ ಕರ್ಕೊಂಡು ಹೋಗ್ತಾವನಪ್ಪಿ. ಟಾಮಲು ಕಚ್ಚಬಾರ್ದ ಅವನ್ನ.
ಎತ್ಕೊಡು ಎತ್ಕೊಡು ಬಾ.
ಏನ್ ಟಾಮು ಎತ್ಕೊಡ್ತಾನ ಊಟನಾ? ಇವನೇನ್ ದೊಡ್ಡ ಮನುಷ್ಯನಾ? ಏನೋದ ಇವನು? ಒಲೆ ಹತ್ರ ಹೋಗಿ ನಿಂತ್ಕೊಂಡವನಪ್ಪಿ. ಸಾಂಬಾರ್ ಕುದಿಲಿ ಬರ್ಲ, ಹಾಕ್ಕೊಡ್ತೀನಿ. ಸಾರ್ ಬೇಯದ್ ಬೇಡ. ಕೊತ್ತಂಬರಿ ಹಾಕ್ಸ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಕುದಿಸ್ತಾ ಇದ್ದೀನಿ ಫ್ರೆಂಡ್ಸ್. ಫ್ಲೇವರ್ ಎಲ್ಲ ಚೆನ್ನಾಗಿರ್ತೈತೆ, ಮಸಾಲ ಬೇರೆ ಸರಿಯಾಗಿ ಹಾಕ್ಲಿಲ್ಲ ಅಂದ್ಬಿಟ್ಟು. ಇವನಿಗೆ ಕಾಟ ಕೊಡ್ತಾವನೆ ಒಲೆ ಹತ್ರನೇ ನಿಂತ್ಕೊಂಡು. ಮುದ್ದೆ ಕಟ್ಟಿಲ್ಲ ಇನ್ನೂ. ಒಂದು ಮುದ್ದೆ ಹಾಕ್ಕೊಡ್ತೀನಿ, ತಿಂದಿಲ್ಲ ಅಂದ್ರೆ ಆಯ್ತು ನಿನಗೆ.
ತಿಂತೀನಿ, ಹಾಕ್ಕೊಡು.
ಇದು ನಮ್ಮ ಮಸಾಲ ಲೆಸ್ ಚಿಕನ್ ಸಾಂಬಾರ್ ಫ್ರೆಂಡ್ಸ್. ಮೊದಲು ಶಿವಕ್ಕೆ ಕೊಟ್ಬಿಡ್ತೀನಿ, ಬಿಸಿ ಬಿಸಿ ತಿಂತಾ ಇರ್ತೈತೆ. ಆಮೇಲೆ ಇವ್ರ ಕತೆ ನೋಡ್ತೀನಿ. ಆರಿಸ್ಬಿಟ್ಟು ಕೊಡ್ಬೇಕು ಇವ್ರಿಗೆ. ತಗೋ. ಇವತ್ತು ಟಾಮುಗೂ ಮುದ್ದೆನೇ ಮಾಡಿದೆ ಫ್ರೆಂಡ್ಸ್, ಅನ್ನ ಮಾಡೋಕ್ಕಾಗಲಿಲ್ಲ. ಇದು ಚೋಟಗುನ್ಗೆ ಎಲ್ಲ ಪೀಸ್ ಸಣ್ಣದಾಗಿ ಕಟ್ ಮಾಡಿದ್ದೀನಿ. ಟಾಮುಗೆ ಯಾಕೆ ಪೀಸ್ ಹಾಕಿಲ್ಲ ಅಂದರೆ ಫ್ರೆಂಡ್ಸ್, ಅವನಿಗೆ ಮುದ್ದೆ ಜೊತೆ ಹಾಕಿದ್ರೆ ಗಂಟ್ಲು ಸಿಕ್ಕಾಕೋತಾನೆ. ಅದಕ್ಕೆ ಮೊದಲು ಮುದ್ದೆ ತಿಂದಮೇಲೆ ಆಮೇಲೆ ಪೀಸ್ ಹಾಕೋದು ಅವನಿಗೆ. ಇಲ್ಲೇ ತಿನ್ನೋಗ್ಲಿ. ಓ, ಇಬ್ರು ಒಂದೇ ತಟ್ಟೆಲಿ ತಿಂತವ್ರೆ.
ಚೋಟು, ಇದು ನನ್ ತಟ್ಟೆ, ಸುಮ್ನೆ ಸೈಡ್ಗೆ ಹೋಗ್ಬಿಡು.
ಆಟ ಆಯ್ತು ಆಯ್ತು ಜಗಳ. ಚೋಟು ಬಾಯ್ಲಿ, ಇಲ್ಲಿ ಇಲ್ಲಿ ತಿನ್ನು, ಇಲ್ಲಿ ತಿನ್ನು. ಓಹೋ, ಚಿಕನ್ ಸಾರು ಮಟನ್ ಸಾರಲ್ಲಿ ಮಾತ್ರ ಇವನು ಮುದ್ದೆ ತಿನ್ನೋದು.